ಬೆಂಕಿ ಇಲ್ದೇನೆ ಹೊಗೆ ಆಡಲ್ಲ ಅನ್ನೋ ಮಾತು ಎಷ್ಟು ನಿಜನೋ, ಈ ಗಾಳಿ ಸುದ್ದಿಗಳ ಹಿಂದೆ ಏನಾದ್ರೂ ಒಂದು ವಿಷಯ ಇದ್ದೇ ಇರತ್ತೆ ಅನ್ನೋದು ಅಷ್ಟೇ ನಿಜ. ಅದು ಖುಷಿ ಕೊಡೋ ಸುದ್ದಿ ಆಗಿದ್ರೆ ಥಿಯರಿಗಳು ಹುಟ್ಕೊಂಡ್ರೂ ಪರವಾಗಿಲ್ಲ ಅಂತ ವಿಚಾರ ಮಾಡ್ಬೋದು. ಆದ್ರೆ ಆ ವಿಷಯ ಒಂದು ದೊಡ್ಡ ನಿರ್ಧಾರದ ಕಡೆ ಬೆರಳು ಮಾಡ್ತಾ ಇದೆ, ಎಲ್ಲೋ ಡಿಸಪಾಯಿಂಟ್ ಆಗ್ಬಿಡತ್ತೆ ಅನ್ನೋ ಹಾಗಿದ್ರೆ ಸ್ವಲ್ಪ ತಾಳ್ಮೆಯಿಂದ ಕಾಯಲೇಬೇಕು. Because ಅಲ್ಲಿ ಕ್ಲಾರಿಟಿ ಅನ್ನೋದು ತುಂಬಾನೇ ಮುಖ್ಯ. ಅದೇ ತರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸುತ್ತ ಅವರ ಮುಂದಿನ ಲೈನಪ್ಗಳ ಬಗ್ಗೆ ಹಲವು ತರದ ಊಹಾಪೋಹಗಳು ಎದ್ದಿದ್ವು. ಬಟ್ ಫೈನಲಿ ಆ ರೂಮರ್ಸ್ಗೆಲ್ಲ ಸ್ವತಃ ಅವರೇ ಮುಂದೆ ಬಂದು ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ. ಸೊ ಅದರ ಬಗ್ಗೆ ಎಸ್ಪೆಷಲಿ ಈ ಲೈನಪ್, ಕಾಂಬಿನೇಷನ್, ಓವರ್ ಆಲ್ ಅದು ಇಂಡಸ್ಟ್ರಿ ಪಾಯಿಂಟ್ ಇಂದನೂ ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಬಟ್ ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಡೆಫಿನೆಟ್ಲಿ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಅಂಡ್ ಆಸ್ ಯೂಶುವಲ್ ಇದೊಂದು ಕ್ಯಾಶುವಲ್ ವಿಡಿಯೋ, ಹಾಗಾಗಿ ಡಿಸ್ಕಷನ್ಗಳನ್ನ ಇಷ್ಟಪಡೋರು ಮಾತ್ರ ಕೊನೆವರೆಗೂ ನೋಡಿ. ಫಸ್ಟ್ ಆಫ್ ಆಲ್ ವಿಡಿಯೋದಲ್ಲಿ ದರ್ಶನ್ ಅವ್ರನ್ನ ನೋಡಿನೇ ಖುಷಿ ಆಯ್ತು. ಒಂದಷ್ಟು ಬದಲಾವಣೆ, ವಿಷಯಗಳನ್ನ ವಿವರಿಸಿದಂತ ರೀತಿ, ಇನ್ಫ್ಯಾಕ್ಟ್ ಕಾಟೇರ ಟೈಮ್ಗೆ ಹೋಲಿಸ್ಕೊಂಡ್ರೆ ಒಂದ್ ಏಳರಿಂದ ಎಂಟು ವರ್ಷ ಹಿಂದಿನ ದರ್ಶನ್ ಅವ್ರನ್ನ ನೋಡ್ದಂಗಾಯ್ತು. ಸ್ಕಿನ್ ಟೋನ್ ಇಂದ ಹಿಡಿದು ಪ್ರತಿಯೊಂದು ಬದಲಾಗಿದೆ. ಅಂಡ್ ಆಕ್ಚುಲಿ ಇದೇ ಬೇಕಾಗಿದ್ದಿದ್ದು. ಇನ್ನು ಲೈನ್ ಅಪ್ ಕಡೆ ಬಂದ್ರೆ ಸದ್ಯಕ್ಕೆ ದರ್ಶನ್ ಅವರು D fifty seven devil the hero sorry the devil ಸಿನಿಮಾನ ಮಾಡ್ತಾ ಇದ್ದಾರೆ ಮಿಲನಾ ಪ್ರಕಾಶ್ ಅವರ ಜೊತೆಗೆ. ಅಂಡ್ ಈ ಚೇಂಜ್ ಆಗಿರೋ ಟೈಟಲ್ ನ ನಿನ್ನೆ ಟೀಸರ್ ಅಪ್ಡೇಟ್ ಪೋಸ್ಟರ್ ನಲ್ಲಿ ಗಮನಿಸಬಹುದು. ಈಗಾಗಲೇ ನಿಂತಿರೋ ಶೂಟಿಂಗ್ ಮಾರ್ಚ್ ಇಂದ ಶುರು ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಫೆಬ್ರವರಿ ಹದಿನಾರಕ್ಕೆ ಅಪ್ಡೇಟ್ ಬರಬಹುದು ಹೊಸ ರಿಲೀಸ್ ಡೇಟ್ ಜೊತೆಗೆ. ನೆಕ್ಸ್ಟ್ ಇದಾದ್ಮೇಲೆ ಲೈನ್ ಅಪ್ ಅಲ್ಲಿ ಎರಡು ಸಿನಿಮಾಗಳು ಫೈನಲೈಸ್ ಆಗಿದ್ವು. D fifty eight K V N ಜೊತೆಗೆ, ಹಾಗೆ D fifty nine Sindhura Lakshmana. Tarun Sudhir ಅವರು ಡೈರೆಕ್ಟ್ ಮಾಡ್ತಾ ಇರುವಂತ ಈ ಪ್ರಾಜೆಕ್ಟ್ ಅಲ್ಲಿ ಅಂಥದ್ದೇನು ಬದಲಾವಣೆ ಇಲ್ಲ. ಅಂಡ್ ಅದನ್ನ ಆಸ್ ಯೂಶುವಲ್ ಶೈಲಜಾ ನಾಗ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಲಿಟರಲ್ ಆಗಿ ಶಾಕ್ ಕೊಟ್ಟಿದ್ದು K V N Prem cinema and ಅದರ ಸುತ್ತ ಓಡಾಡ್ತಾ ಇದ್ದಂತ ವಿಷಯಗಳು. ದರ್ಶನ್ ಅವರು ಅಡ್ವಾನ್ಸ್ ಅನ್ನ ವಾಪಸ್ ಕೊಟ್ಟಿದ್ದಾರಂತೆ, ಪ್ರಾಜೆಕ್ಟೇ ಕ್ಯಾನ್ಸಲ್ ಆಗಿದೆಯಂತೆ, ಪ್ರೇಮ್ ಅವರೊಟ್ಟಿಗೆ ಸಿನಿಮಾನೇ ಮಾಡಲ್ವಂತೆ, ಹಾಗೆ ಹೀಗೆ ಅಂತ. ಸಿ ಇಲ್ಲಿ ದರ್ಶನ್ ಅವರೇ ಹೇಳಿರೋ ಹಾಗೆ ಅಮೌಂಟ್ ರಿಟರ್ನ್ ಮಾಡಿರೋದೇನೋ ನಿಜ, ಆದ್ರೂ ಕೆಲವೊಂದನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಒಂದು ಪ್ರೊಡಕ್ಷನ್ ಹೌಸ್ ಬೆಳೀತಾ ಇದೆ, ಘನತೆ ಹೆಚ್ಚಾಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಅಲ್ಲಿ ತಯಾರಾಗಿ ಬರ್ತಾ ಇರುವಂತ ಕ್ವಾಲಿಟಿ ಸಿನಿಮಾಗಳು. ಪ್ರತಿ ಸಲ ಕಂಟೆಂಟ್ ಇಂದಾನೆ ಆ ಕ್ವಾಲಿಟಿನ ಪುಷ್ ಮಾಡ್ತೀವಿ ಅಂತ ಹೇಳೋದಕ್ಕಾಗಲ್ಲ, ಆದ್ರೆ ಒಳ್ಳೊಳ್ಳೆ ಕಾಂಬಿನೇಷನ್ಗಳನ್ನ ತಂದು ಪ್ರಾಜೆಕ್ಟ್ ಅಂತೂ ಅನೌನ್ಸ್ ಮಾಡ್ಬೋದಲ್ವಾ? ಸೊ ಆ ನಿಟ್ಟಿನಲ್ಲಿ ಕೆ ವಿ ಎನ್ ಅವರು ಕೂಡ ಹಲವಾರು ಆಕ್ಟರ್ಸ್, ಡೈರೆಕ್ಟರ್ಸ್ ಜೊತೆ ಕೊಲ್ಯಾಬ್ ಆಗಿದ್ದಾರೆ, ಆಗ್ತಾ ಇದ್ದಾರೆ. ಯಶ್ ಅವರ ಜೊತೆಗೆ ಟಾಕ್ಸಿಕ್ ಈಗ ಪ್ರೊಡಕ್ಷನ್ ಹಂತದಲ್ಲಿದೆ. ಅಂಡ್ ಆ ಸೆಟ್ ಇಂದ ಬರ್ತಾ ಇರೋ ವಿಷಯಗಳು ಪ್ರತಿ ಸಾರಿನೂ ಹುಬ್ಬೇರ್ಸೋ ಹಾಗೆ ಮಾಡ್ತಾ ಇದೆ. ಇದರ ನಂತರ ಅನೌನ್ಸ್ ಆಗಿದ್ದು ಜನನಾಯಗನ್, ತಲಪತಿ ವಿಜಯ್ ಅವರ ಅರವತ್ತೊಂಬತ್ತನೇ ಸಿನಿಮಾ, ಕೊನೆಯ ಸಿನಿಮಾ. ವಿಜಯ್ ಅವರಿಗೆ ಈಗ ಇರುವಂತ ಮಾರ್ಕೆಟ್, ಆ ಕ್ರೇಜ್ ಯಾವ ಲೆವೆಲ್ ಅಲ್ಲಿ ಇದೆ ಅಂತ ಆಲ್ಮೋಸ್ಟ್ ಸಿನಿಮಾಗಳನ್ನ ಫಾಲೋ ಮಾಡುವಂತವ್ರಿಗೆ ಗೊತ್ತೇ ಇರುತ್ತೆ. ಅಂಥದ್ರಲ್ಲಿ ತಮ್ಮ ವೃತ್ತಿ ಜೀವನದ ಕೊನೆಯ ಸಿನಿಮಾ ಅಂದ್ರೆ ಕೇಳ್ಬೇಕಾ? ಸೊ ಇದೊಂದು ಜವಾಬ್ದಾರಿ ಕೆ ವಿ ಎನ್ ಅವ್ರಿಗೆ, ಅಂಡ್ ಅದನ್ನ ಅವರು ಚೆನ್ನಾಗಿ ನಿಭಾಯಿಸಲೇಬೇಕು. ಇನ್ನು ಗ್ರೇಟೆಸ್ಟ್ ಆಫ್ ಆಲ್ ಟೈಮ್ ಸಿನಿಮಾಗೆ ಅಷ್ಟೆಲ್ಲ ನೆಗೆಟಿವ್ ರಿವ್ಯೂಸ್ ಬಂದ್ರೂ ಸಿನಿಮಾ ನಾನೂರೈವತ್ತು ಕೋಟಿ ಕಲೆಕ್ಷನ್ ಮಾಡಿತ್ತು. ಅಂದ್ರೆ ವಿಜಯ್ ಅವರು ಒಂಥರ ಕ್ರಿಟಿಕ್ ಪ್ರೂಫ್ ಆಕ್ಟರ್ ಆಗ್ಬಿಟ್ಟಿದ್ದಾರೆ. ಅವರಿಗೆ ಈ ನೆಗೆಟಿವಿಟಿ ಅನ್ನೋದು ಯಾವ ಆಂಗಲ್ ಅಲ್ಲೂ ಅಫೆಕ್ಟ್ ಮಾಡೋದೇ ಇಲ್ಲ. ಹೀಗಿರುವಾಗ ಇಷ್ಟು ದೊಡ್ಡ ಆಕ್ಟರ್, ಸಿಕ್ಕಾಪಟ್ಟೆ ವೈಡ್ ಆಗಿರೋ ಮಾರ್ಕೆಟ್ ಅಂಡ್ ಮುಖ್ಯವಾಗಿ ಲಾಸ್ಟ್ ಫಿಲ್ಮ್, ಸೊ ಟಾಕ್ಸಿಕ್ ತರಾನೇ ಇದು ಕೂಡ ದೊಡ್ಡ ಸಿನಿಮಾ ಆಗ್ತಾ ಇದೆ ಕೆ ವಿ ಎನ್ ಅವ್ರಿಗೆ.
ಈಗ ಇದ್ರ ಜೊತೆಗೆ ದರ್ಶನ್ ಅವರ ಸಿನಿಮಾನು ಪ್ರೊಡ್ಯೂಸ್ ಮಾಡೋದು ಅಂದ್ರೆ ನಿರ್ಮಾಣ ಸಂಸ್ಥೆಗೆ ದೊಡ್ಡ ಬರ್ಡನ್ ಆಗೋದಂತೂ ನಿಜ. Because Darshan ಅವರ ಸಿನಿಮಾನು ಏನ್ ಸುಮ್ನೆ ಅಲ್ಲ, ಹೆವಿ ಬಜೆಟೇ ಹಾಕ್ಬೇಕು. ಆಲ್ಸೋ ಕೈ ಹಾಕಿರೋ ಎರಡು ಫಿಲ್ಮ್ಗಳು ಇನ್ನೂ ಪ್ರೊಡಕ್ಷನ್ ಹಂತದಲ್ಲೇ ಇದಾವೆ. ಹಾಗೆ ಇವೆಲ್ಲದಕ್ಕಿಂತ ಮೊದಲು ರಿಲೀಸ್ ಆಗ್ಬೇಕಾಗಿದ್ದು ಡಿಲೇ ಆಗ್ತಾನೆ ಹೋಗ್ತಾ ಇದೆ. ಇದಲ್ದೇನೆ ದರ್ಶನ್ ಅವರು ಡೆವಿಲ್ ಫಿಲ್ಮ್ನ ಮುಗಿಸಿ ಈ ಪ್ರಾಜೆಕ್ಟ್ ಅನ್ನ ಕೈಗೆತ್ಕೊಳ್ಳೋ ಅಷ್ಟೊತ್ತಿಗೆ ಅಕ್ಟೋಬರ್ ಅಥವಾ ನವೆಂಬರ್ ಆಗ್ಬಿಡುತ್ತೆ. ಹಾಗೇನೆ ಪ್ರೇಮ್ಸ್ ಅವರು ಕೈಯಲ್ಲಿರೋ ಸಿನಿಮಾನ ರಿಲೀಸ್ ಮಾಡಿ ಫೈನಲ್ ಸ್ಕ್ರಿಪ್ಟ್ಗೆ ಕೂತ್ಕೊಂಡ್ರೆ ಅದಕ್ಕೆ ಮತ್ತೆ ಸುಮಾರು ಟೈಮ್ ಅಂತೂ ಹಿಡಿಯುತ್ತೆ. And as a production constraint ಸಮಯ ಜಾಸ್ತಿ ಆದಷ್ಟು ಇನ್ವೆಸ್ಟರ್ಸ್ಗೆ ಒಂದ್ ರೀತಿ ಲಾಸ್ ಅಂತಾನೆ ಹೇಳ್ಬೋದು. ಒಂದ್ ಕಡೆ ಅನೌನ್ಸ್ ಮಾಡಿರೋ ಈ ಪ್ರಾಜೆಕ್ಟ್ ಬೇಗ ಲಾಂಚು ಆಗಲ್ಲ, ಅಂಡ್ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅನ್ನ ಶುರು ಮಾಡಿ ಲಾಕ್ ಆದ್ಮೇಲೆ ಅದು ಮುಗಿಯೋವರೆಗೂ ಹೊಸ ಕೊಲಾಬರೇಷನ್ ಕಡೆ ಹೋಗೋದಕ್ಕೂ ಆಗಲ್ಲ. ಸೊ ಹಾಗಾಗಿನೇ ಸದ್ಯಕ್ಕೆ ಈ ಪ್ರಾಜೆಕ್ಟ್ ಅನ್ನ ಲೈನ್ ಅಪ್ ಇಂದ ಬಿಟ್ಟಿರೋದು. ಬಿಟ್ಟಿರೋದು ಅಂದ್ರೆ ಕ್ಯಾನ್ಸಲ್ ಮಾಡಿದ್ರು ಅನ್ನೋದಲ್ಲ, ಸಿನಿಮಾ ಮುಂದಕ್ಕೆ ಹೋಗಿದೆ, ಪೋಸ್ಟ್ಪೋನ್ ಆಗಿದೆ ಅಂತ ಅಷ್ಟೇ. ಸಿ, ಇಲ್ಲಿ ಟಾಕ್ಸಿಕ್ ಒಂದಷ್ಟೇ ಪ್ರೊಡಕ್ಷನ್ ಅಲ್ಲಿ ಇದ್ದಿದ್ರೆ may be D fifty eight ಅನ್ನ ಕೆವಿಎನ್ ಅವರು ಉಳಿಸ್ಕೋತಿದ್ರೋ ಏನೋ. ಬಟ್ ವಿಜಯ್ ಅವರ ಸಿನಿಮಾನು ಬಂದಿರೋದ್ರಿಂದ ಫಿನಾನ್ಷಿಯಲ್ ರಿಸ್ಕ್ ಅನ್ನ ತಗೊಳ್ಳೋದಕ್ಕಾಗಲ್ಲ. ಆಲ್ಸೋ ಇವೆಲ್ಲದಕ್ಕಿಂತ ಟೈಮ್ ಅನ್ನೋದು ತುಂಬಾನೇ ಮುಖ್ಯ. ಆಕ್ಚುಲಿ ಸುಪ್ರೀತ್ ಅವರು ಹೇಳಿರೋ ಪ್ರಕಾರ ಆಲ್ಸೋ ದರ್ಶನ್ ಅವರ ಈಗಿನ ಅಪ್ರೋಚ್ ಅನ್ನ ನೋಡಿದ್ರೆ ಕೆವಿಎನ್ ಜೊತೆ ಒಂದು ಸಿನಿಮಾ ಬರೋದಂತೂ ಕನ್ಫರ್ಮ್. ಆದ್ರೆ ಅದಕ್ಕೆ ಪ್ರೇಮ್ ಅವರೇ ನಿರ್ದೇಶಕರಾಗಿರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ಎಲ್ಲ ನಿಂತಿರೋದು ಈಗ ಅವ್ರ ಕಡೆಯಿಂದ ಬರ್ಬೇಕಾಗಿರೋ ಸಿನಿಮಾ ಮೇಲೆ. ಸೊ ಅದೇನಾದ್ರೂ ಭಯಂಕರ ಸಕ್ಸಸ್ ಆಗೋದ್ರೆ ಕೆವಿಎನ್ ದರ್ಶನ್ ಪ್ರೇಮ್ ಕಾಂಬೋ ಮತ್ತೆ ಚರ್ಚೆಗೆ ಬರುತ್ತೆ. ಬಟ್ ಇನ್ನೊಂದು ವಿಷಯ ಏನಂದ್ರೆ ದರ್ಶನ್ ಅವರು ಪ್ರೇಮ್ ಜೊತೆಗೆ ಶೋರ್ ಶಾಟ್ ಒಂದು ಸಿನಿಮಾನಂತೂ ಮಾಡೇ ಮಾಡ್ತಾರೆ. ಆದ್ರೆ ಪ್ರೊಡಕ್ಷನ್ ಹೌಸ್ ಚೇಂಜ್ ಆಗತ್ತೆ ಅಷ್ಟೇ. ಅಂಡ್ ಅದೇನಾದ್ರೂ ಡೆವಿಲ್ ನಂತರನೇ ಬರುತ್ತೆ ಅನ್ನೋದಾದ್ರೆ ಕೆವಿಎನ್ ಒಟ್ಟಿಗೆ ಡಿಸ್ಕಸ್ ಆಗಿರೋ ಸ್ಕ್ರಿಪ್ಟ್, ಡೈರೆಕ್ಟರ್ ಎಲ್ಲದೂ ಬದಲಾಗುತ್ತೆ. ಎನಿವೇಸ್, ಪ್ರೇಮ್ ಅವರ ಈಗಿನ ಸಿನಿಮಾ ಚೆನ್ನಾಗಿ ಹೋದ್ರೆ ಹೇಳ್ತಿರೋ ಪ್ರತಿ ಮಾತಿಗೂ ತೂಕ ಬರುತ್ತೆ. ಅಥವಾ ಅದು ಆಗ್ಲಿಲ್ಲ ಅಂದ್ರೂ ಕೆವಿಎನ್ ದರ್ಶನ್ ಕಾಂಬೋ ಬಂದೇ ಬರುತ್ತೆ, but with a different director. ಯಾಕಂದ್ರೆ ಎಲ್ಲಾ ಬರೀ ಎಮೋಷನ್ಸ್ ಇಂದಾನೆ ವರ್ಕ್ ಆಗಲ್ಲ, ಬಿಸ್ನೆಸ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಲೆಕ್ಕದಲ್ಲಿ ದರ್ಶನ್ ಅವರ ಸ್ಟಾರ್ಡಮ್, ಮಾರ್ಕೆಟ್ ಹಾಗೆ ಕೆವಿಎನ್ ಅವರ ಇನ್ಫ್ಲೂಯೆನ್ಸ್, ರೀಚ್ ಒಂದಾದ್ರೆ ಅದು ಕೆಎಫ್ಐ ನಲ್ಲಿ ಇದುವರೆಗಿನ ಅತಿ ದೊಡ್ಡ ಪ್ರಾಜೆಕ್ಟ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಆಲ್ಸೋ ಅಲ್ಲಿ ಅಂಥದ್ದೇ ಪೊಟೆನ್ಷಿಯಲ್ ಡೈರೆಕ್ಟರ್ ಒಬ್ರು ಬಂದು ಸೇರ್ಕೊಂಡ್ರೆ ಸಿನಿಮಾ ಎಲ್ಲಾ ಕಡೆಯಿಂದನೂ ಒಂದೇ ಸಲ ಬೂಮ್ ಆಗ್ಬಿಡುತ್ತೆ. ಸೊ ಇನ್ನು ಬೇಜಾನ್ ಟೈಮ್ ಇದೆ, ನೋಡೋಣ ಎಲ್ಲಿ ಹೇಗೆ ಇನ್ ಯಾವ್ಯಾವ ತರ ಬೆಳವಣಿಗೆ ಆಗತ್ತೆ ಅಂತ. ಆಲ್ಸೋ ದರ್ಶನ್ ಅವರ ಅಪ್ರೋಚ್ ಬದಲಾಗಬೇಕು, ಫ್ಲೆಕ್ಸಿಬಲ್ ಆಗಬೇಕು, ಆಗಷ್ಟೇ ಆಡಿಯನ್ಸ್ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ಹಾಗೆ ಸಿನಿಮಾ ಬರೋದು. ಇನ್ನು ಇದಾದ್ಮೇಲೆ ಬರ್ಬೇಕಿರೋ ಸಿಂಧೂರ ಲಕ್ಷ್ಮಣನ ಕಥೆಯಲ್ಲಿ ಅಂಥದ್ದೇನೂ ಚೇಂಜಸ್ ಇಲ್ಲ. ಬಟ್ ಡೆವಿಲ್ ಮುಗಿತಿದ್ದ ಹಾಗೇನೆ ನೆಕ್ಸ್ಟ್ ಈ ಸಿನಿಮಾ ಲಾಂಚ್ ಆಯ್ತು ಅಂದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಇನ್ನ ಈ ಎಲ್ಲಾ ವಿಷಯಗಳ ಬಗ್ಗೆ ನಿಮ್ದೇನಾದ್ರೂ ಒಪಿನಿಯನ್ ಇತ್ತು ಅಂದ್ರೆ ಕೆಳಗಡೆ ಖಂಡಿತ ಬರ್ದು ತಿಳಿಸ್ಬಿಡಿ, ಡಿಸ್ಕಷನ್ ಮಜವಾಗಿರುತ್ತೆ. Signing off, Likhith.